ನಮಸ್ಕಾರ ಸ್ನೇಹಿತರೆ, ಬೆಳೆ ಹಾನಿ ವಿಮೆ ಎಲ್ಲ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಬರೀ ರಾಜ್ಯ ಸರ್ಕಾರದಿಂದ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈಗಾಗಲೇ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ, ಒಂದನೇ ಹಂತದಲ್ಲಿ ಈಗಾಗಲೇ ದುಡ್ಡು ನಿಮ್ಮ ಖಾತೆಗಳಿಗೆ ಬಂದಾಗಿದೆ. ಇನ್ನು ಎರಡನೇ ಹಂತದಲ್ಲಿ ಎಕರೆಗೆ ಹದಿನೇಳು ಸಾವಿರ, ಎರಡು ಎಕರೆಗೆ ಮೂವತ್ನಾಲ್ಕು ಸಾವಿರ, ಹೀಗೆ ಎಷ್ಟು ಎಕರೆಗಳಿದಾವೆ ಅದರ ಆಧಾರದ ಮೇಲೆ ನಿಮಗೆ ದುಡ್ಡು ಜಮಾ ಆಗುತ್ತೆ. ಅಂದ್ರೆ ದೊಡ್ಡ ದೊಡ್ಡ ರೈತರಿಗೆ ಜಮಾ ಆಗೋದಿಲ್ಲ, ಸಣ್ಣ ಪುಟ್ಟ ರೈತರಿಗೆ ಮುಖ್ಯವಾಗಿ ಈ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಸೊ ಇದರಲ್ಲಿ ಬೆಳೆ ಹಾನಿ ಯಾರ್ಯಾರ್ದು ಆಗಿದೆ ಅವರಿಗೆ ಮಾತ್ರ ದುಡ್ಡು ಬರ್ತದೆ ಕೇಂದ್ರ ಸರ್ಕಾರದಿಂದ. ಅಂದ್ರೆ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿರ್ತೀರಿ ಅಂತವರಿಗೆ ಮಾತ್ರ ಜಮಾ ಆಗುತ್ತೆ. ಇನ್ನು ರಾಜ್ಯ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಹಾನಿ ಪರಿಹಾರ ಜಮಾ ಆಗ್ತಾ ಇದೆ. ಈಗಾಗಲೇ ಜಂಟಿ ಸರ್ವೆ ಕೂಡ ನಡೀತಾ ಇದೆ. ಇಲ್ಲಿ ಯಾರು ಇನ್ಸೂರೆನ್ಸ್ ಮಾಡಿಸ್ಕೊಂಡಿರ್ತೀರಿ ಅವ್ರಿಗೂ ಕೂಡ ದುಡ್ಡು ಜಮಾ ಆಗತ್ತೆ. ಇನ್ಸೂರೆನ್ಸ್ ಅನ್ನ ನೀವೇನಾದ್ರೂ ಮಾಡಿಸ್ಕೊಳ್ಳಿಲ್ಲ, ಆ ಸರ್ ನಾವು ಮಾಡಿಸ್ಕೊಂಡಿಲ್ಲ, ನಮಗ್ ದುಡ್ಡು ಜಮಾ ಆಗೋದಿಲ್ಲ ಅಂತ ನೀವು ಕೇಳಿದಾದ್ರೆ ಇದು ಸಿ ಎಂ ಅವ್ರ ಮೇಲೆ ಡಿಪೆಂಡ್ ಆಗತ್ತೆ. ಅವ್ರು ಏನ್ ಹೇಳಿದಾರಂದ್ರೆ ಯಾರು ಇನ್ಸೂರೆನ್ಸ್ ಮಾಡಿಸ್ಕೊಂಡಿಲ್ಲ ಅವ್ರಿಗೂ ಕೂಡ ನಾವು ದುಡ್ಡು ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹೌದು, ಮೊನ್ನೆ ನಡೆದಂತಹ ಪ್ರೆಸ್ ಮೀಟ್ ಮೀಟ್ ನಲ್ಲಿ ಕೂಡ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಯಾವುದೇ ಯಾವುದೇ ರೀತಿಯಾದಂತಹ ಇದ್ರ ಬಗ್ಗೆ ನಿರ್ಧಾರ ತನಿಖೆ ಆಗ್ಲಿ ನಡೆದಿಲ್ಲ. ಆದ್ರೆ ಜಂಟಿ ಸರ್ವೆ ನಡೀತಾ ಇದೆ. ಈ ಜಂಟಿ ಸರ್ವೆ ಅಂದ್ರೆ ಹೇಗೆ, ನಿಮ್ಮ ಹೊಲ ಗದ್ದೆಗಳಲ್ಲಿ ಎಷ್ಟರ ಮಟ್ಟಿಗೆ ನೀರು ಬಂದಿದೆ, ಎಷ್ಟು ಬೆಳೆ ಹಾನಿ ಆಗಿದೆ, ಯಾವ ಬೆಳೆ ಹಾನಿ ಆಗಿದೆ, ಎಲ್ಲವೂ ಕೂಡ ಜಂಟಿ ಸರ್ವೆ ನಡೆಯುತ್ತೆ. ಅದೇ ರೀತಿಯಾಗಿ ಇದಕ್ಕೆ ದುಡ್ಡು ಪರಿಹಾರ ಎಷ್ಟು ಕೊಡಬೇಕು, ಸರ್ಕಾರದಿಂದ ಎಷ್ಟು ಕೋಟಿ ಫಂಡ್ ರಿಲೀಸ್ ಆಗ್ಬೇಕು, ಅದ್ರೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ನಡೆಯುತ್ತೆ. ಸದ್ಯಕ್ಕೆ ಏನ್ ಹೇಳಿದಾರೆ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಆಗಿರ್ಲಿ ಅಥವಾ ಸಿ ಎಂ ಅವರಾಗಿರ್ಲಿ, ಮಾಧ್ಯಮದಲ್ಲಿ ಈಗಾಗಲೇ ನಾವು ಬೆಳೆ ಹಾನಿ ಪರಿಹಾರಕ್ಕೆ ಈಗ ಸಾಲ ಮನ್ನಾ ಮಾಡೋದಿಲ್ಲ, ಅದರ ಬದಲಿ ಬೆಳೆ ಹಾನಿ ಪರಿಹಾರ ಕೊಡ್ತಾ ಇದೀವಿ. ಹಾಗಾಗಿ ಆ ಈಗಾಗಲೇ ಜಂಟಿ ಸರ್ವೆಯನ್ನ ನಡೆಸ್ತಾ ಇದೀವಿ. ಈ ಜಂಟಿ ಸರ್ವೆಯ ಮುಖಾಂತರ ನಾವು ಎಷ್ಟು ರೈತರಿಗೆ ಬೆಳೆ ಹಾನಿ ಆಗಿದೆ, ಎಷ್ಟು ಹೆಕ್ಟರ್ ಅಷ್ಟು ಹಾನಿ ಹಾನಿ ಆಗಿದೆ, ಅದಕ್ಕೆ ಎಷ್ಟೊಂದು ಫಂಡ್ ರಿಲೀಸ್ ಮಾಡ್ಬೇಕಾಗತ್ತೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ, ಅದನ್ನ ದುಡ್ಡು ಒಂದು ವಾರದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಆ ಕ್ಷಣ ಬಂದಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಬನ್ನಿ ಇದ್ರ ಬಗ್ಗೆ ಎಲ್ಲವೂ ಕೂಡ ಡೀಟೇಲ್ ಆಗಿ ನಾವು ತಿಳಿದುಕೊಳ್ಳೋಣ. ಕೇಂದ್ರ ಸರ್ಕಾರದಿಂದ ಎಷ್ಟು ಫಂಡ್ ರಿಲೀಸ್ ಆಗಿತ್ತು, ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಎಷ್ಟು ಫಂಡ್ ರಿಲೀಸ್ ಆಗಿದೆ, ಇನ್ನು ರಾಜ್ಯ ಸರ್ಕಾರದಿಂದ ಯಾವಾಗ ದುಡ್ಡು ಬರ್ತಾ ಇದೆ, ಎಷ್ಟು ದುಡ್ಡು ಬರ್ತಾ ಇದೆ, ಯಾವ ಬೆಳೆಗಳಿಗೆ ದುಡ್ಡು ಬರ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಿಮಗೂ ಕೂಡ ಬೆಳೆ ಹಾನಿ ಪರಿಹಾರ ಬೇಕಂದ್ರೆ ಎಲ್ಲಿ ಹೋಗಿ ಸಂಪರ್ಕ ಸಂಪರ್ಕಿಸಬೇಕು, ಟೋಟಲಿ ಈ ಬೆಳೆ ಹಾನಿ ಪರಿಹಾರದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ಸಣ್ಣ ಪುಟ್ಟ ರೈತರು ಸಾಲಗಳನ್ನ ಮಾಡ್ಕೊಂಡು ಈ ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ಹೆಚ್ಚಿನ ಮಳೆಯಿಂದಾಗಿ ನಾಶ ಆಗ್ಬಿಡತ್ತೆ. ಹಾಗಾಗಿ ಆ ಬೆಳೆಗಳಿಗೆ ಫಲನೂ ಸಿಗೋದಿಲ್ಲ, ಈ ಕಡೆ ತೆಗೆದಿ ತೆಗೆಸಿರ್ತಕ್ಕಂತಹ ಸಾಲವನ್ನ ವಾಪಸ್ ಮುಟ್ಟಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಹೀಗಾಗಿ ಅನೇಕ ರೈತರು ಆತ್ಮಹತ್ಯೆಗೆ ಈಡಾಗ್ತಾ ಇದ್ದಾರೆ. ಬರೀ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಬಹಳಷ್ಟು ಕಡೆ ರೈತರು ಆತ್ಮಹತ್ಯೆಗೆ ಈಡಾಗ್ತಾ ಇದ್ದಾರೆ. ಹಾಗಾಗಿ ಇದನ್ನ ತಡೆಯೋದಕ್ಕೋಸ್ಕರ ಸರ್ಕಾರ ಏನಾದ್ರೂ ಇದನ್ನ ನಿರ್ಧಾರ ಕೈಗೊಳ್ಬೇಕಂತ ಹೇಳೋದಾದ್ರೆ ಅದು ಬೆಳೆ ಹಾನಿ ಪರಿಹಾರನೇ. ಅದನ್ನ ಬಿಟ್ರೆ ಸಾಲ ಮನ್ನಾ ಮಾಡಬೇಕು. ಇವೆರಡರಲ್ಲಿ ಒಂದು ಆಪ್ಷನ್ ಅನ್ನ ಕೈ ತೆಗೆದುಕೊಂಡು ಬೆಳೆ ಹಾನಿ ಪರಿಹಾರವನ್ನ ನಾವು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಆಲ್ರೆಡಿ ಕೊಟ್ಟಾಗಿದೆ, ಬಿಡುಗಡೆ ಮಾಡಾಗಿದೆ. ಅದರಲ್ಲಿ ಒಂದನೇ ಹಂತದಲ್ಲಿ ಜಮಾ ಆಗಿದೆ, ಇನ್ನು ಎರಡನೇ ಹಂತದಲ್ಲಿ ಬರಬೇಕಾಗಿದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಮೊದಲು ನಾವು ನೋಡೋಣ, ನೆಕ್ಸ್ಟ್ ರಾಜ್ಯ ಸರ್ಕಾರದ ಬಗ್ಗೆ ತಿಳಿಯೋಣ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕಣ್ರಿ, ಹಾಗೆ ವಿಡಿಯೋನ ನೋಡ್ತಾ ಇದ್ದೀರಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳು ದಿನನಿತ್ಯ ಬರ್ತಾ ಇದ್ರೆ ಅದು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಈಗ ನೇರವಾಗಿ ಟಾಪಿಕ್ ಗೆ ಬರೋಣ. ನಾವು ಮುಖ್ಯವಾಗಿ ಕೇಂದ್ರ ಸರ್ಕಾರದ ಬಗ್ಗೆ ನಾನು ನಿಮಗೆ ತಿಳಿಸ್ತೀನಿ. ಕೇಂದ್ರ ಸರ್ಕಾರದಿಂದ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಒಂದು ತಿಂಗಳಾಯ್ತು ರಿಲೀಸ್ ಹಾಕಿ. ಆಲ್ರೆಡಿ ಅದರಲ್ಲಿ ಈಗ ಒಂದನೇ ಹಂತದಲ್ಲಿ ಆಲ್ರೆಡಿ ಆರ್ನೂರ ಐವತ್ತಾರು ಕೋಟಿಯಷ್ಟು ಫಂಡು ಎಲ್ಲರ ಖಾತೆಗಳಿಗೆ ಜಮೆ ಆಗಿದೆ. ಎಲ್ಲ ರೈತರಂದ್ರೆ ಯಾರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿದ್ದಾರೆ, ನಿಮ್ಮ ನಿಮ್ಮ ಹೊಲದಲ್ಲಿ ಈಗ ಬೆಳೆ ಹಾನಿ ಆಗಿದೆ, ನೀರು ಬಂದ್ ನಿಂತಿದೆ ಅಂತ ಅಂದ್ರೆ ನಿಮಗ್ ಪರಿಹಾರ ಸಿಗೋದಿಲ್ಲ. ನೀವು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಿರ್ಬೇಕು, ಅಂತವರಿಗೆ ದುಡ್ಡು ಬರತ್ತೆ. ಇನ್ನು ಯಾರ ಹತ್ರ ಬೆಳೆ ಈಗ ನೀರ್ ಬಂದ್ ನಿಂತಿದೆ ಅಂತವರಿಗೆ ರಾಜ್ಯ ಸರ್ಕಾರವೂ ಕೂಡ ಕೊಡ್ತಾ ಇದೆ. ಇನ್ಸೂರೆನ್ಸ್ ನೀವು ಮಾಡಿಸ್ಕೊಂಡಿಲ್ಲ ಅಂದ್ರೂ ಕೊಡ್ತಾ ಇದೆ. ನೋಡೋಣ, ಈಗ ಕೇಂದ್ರ ಸರ್ಕಾರ ನಾವು ನೀವು ಫಲಾನುಭವಿಗಳು ಇರ್ಲಿಲ್ಲ ಅಂದ್ರೂ ಕೊಡ್ತೇವೆ ಅಂತ ಹೇಳ್ತಾ ಹೋದ್ರೆ ಫಸಲ್ ಬಿಮಾ ಯೋಜನೆಯಲ್ಲಿ ಇರದಂತಹ ಫಲಾನುಭವಿಗಳೇ ಕೋಟ್ಯಾಂತರ ಇದ್ದಾರೆ. ಅಂದ್ರೆ ಸರ್ಕಾರಕ್ಕೆ ಅಷ್ಟೊಂದು ಫಂಡ್ ರಿಲೀಸ್ ಮಾಡ್ಬೇಕಾಗತ್ತೆ, ಆರ್ಥಿಕ ಹೊರೆ ಬಿದ್ದು ಬಿಡುತ್ತೆ. ಹಾಗಾಗಿ ಯಾರು ಫಲಾನುಭವಿಗಳಿರ್ತೀರಿ, ಯಾರು ಎಲಿಜಿಬಲ್ ಅನ್ನ ಎಲಿಜಿಬಿಲಿಟಿಯನ್ನ ಹೊಂದಿರ್ತೀರಿ, ಅಂತಹ ಫಲಾನುಭವಿಗಳಿಗೆ ಮಾತ್ರ ಇಲ್ಲಿ ಆ ಕೇಂದ್ರ ಸರ್ಕಾರ ದುಡ್ಡು ಜಮಾ ಮಾಡ್ತಾ ಇದೆ. ಸಾಲ ಮನ್ನಾ ಮಾಡೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿತ್ತು. ಆದ್ರೆ ನಾವು ಅನೇಕ ಯೋಜನೆಗಳನ್ನ ತಂದಿದ್ದೀವಿ. ಈಗ ಫಸಲ್ ಬಿಮಾ ಯೋಜನೆ ಆಗಿರ್ಲಿ, ಪಿ ಎಂ ಕಿಸಾನ್ ಯೋಜನೆ ಆಗಿರ್ಲಿ, ಇಂತಹ ಸಾಕಷ್ಟು ಯೋಜನೆಗಳಿದಾವೆ. ಸಬ್ಸಿಡಿ ಮುಖಾಂತರ ರೈತರಿಗೆ ಸಾಲ ಕೊಡುವಂತಹ ಯೋಜನೆಗಳು ಕೂಡ ಇದಾವೆ. ಅದರಲ್ಲಿ ರೈತರಿಗಂತೂ ಸಾಕಷ್ಟು ಮೋದಿ ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಅದನ್ನ ಬೆನಿಫಿಟ್ಸ್ ಪಡ್ಕೊಳ್ಬೇಕಾಗಿದೆ ಅಷ್ಟೇ, ನೀವು ಅದನ್ನ ಯಾರು ಕೂಡ ಗಮನ ಹರಿಸೋದಿಲ್ಲ. ಹಾಗಾಗಿ ನೀವು ಈ ಒಂದು ಯೋಜನೆಗಳನ್ನ ಪಡ್ಕೊಳ್ತಾ ಹೋದ್ರೆ ಸಾಲ ಮನ್ನಾ ಆಗುವಂತಹ ಅವಶ್ಯಕತೆನೇ ಬೀಳೋದಿಲ್ಲ. ಹಾಗಾಗಿ ಸರ್ಕಾರ ಏನ್ ಹೇಳ್ತಾ ಇದೆ, ನಾವು ಸಾಲ ಮನ್ನಾ ಮಾಡೋದಿಲ್ಲ. ನಮ್ಮ ರಾಜ್ಯ ಸರ್ಕಾರವು ಕೂಡ ಅದೇ ಹೇಳಿದೆ, ಸಾಲ ಮನ್ನಾ ಮಾಡೋದಿಲ್ಲ, ಅನೇಕ ಯೋಜನೆಗಳಿದಾವೆ, ಅದರಲ್ಲಿ ಬೆಳೆ ಹಾನಿ ಪರಿಹಾರ ನಾವು ಕೊಡ್ತಾ ಇದೀವಿ. ಇದರ ಜೊತೆಗೇನೆ ಕೇಂದ್ರ ಸರ್ಕಾರ ಬರ ಬಿದ್ದಿದ್ದೆ ಆದ್ರೆ ಬರ ಪರಿಹಾರ ಕೊಡ್ತಿರುತ್ತೆ. ಹಾಗೆ ರೈತರಿಗೆ ಬೇಕಾದ ಯೋಜನೆಗಳನ್ನ ಮೇಲಿಂದ ಮೇಲೆ ತರ್ತಾನೆ ಇರುತ್ತೆ. ಅದನ್ನ ನೀವು ಪಡ್ಕೊಳ್ಬೇಕಷ್ಟೇ. ಎಲಿಜಿಬಲ್ ಇದ್ರೆ ಪಡ್ಕೊಳ್ಳಿಕ್ ಟ್ರೈ ಮಾಡಿ, ಹಾಗೆ ಕುಂತ್ಕೊಳ್ಬೇಡಿ. ಈಗ ಸದ್ಯಕ್ಕೆ ಫಸಲ್ ಬಿಮಾ ಯೋಜನೆಯಲ್ಲಿ ಯಾರು ಫಲಾನುಭವಿಗಳಿದ್ರಿ, ಆಲ್ರೆಡಿ ಒಂದನೇ ಹಂತದಲ್ಲಿ ದುಡ್ಡು ಜಮಾ ಆಗಿದೆ, ಎರಡನೇ ಹಂತದಲ್ಲಿ ದುಡ್ಡು ಬರ್ತಾ ಇದೆ. ಈಗ ಯಾರ್ಯಾರು ಬಾಕಿ ಉಳಿದಿದ್ರಿ ಅವರೆಲ್ಲರ ಖಾತೆಗಳಿಗೆ ದುಡ್ಡು ಬರ್ತಾ ಇದೆ. ಯಾವ ಬೆಳೆಗಳನ್ನ ಬೆಳೆದ ಬೆಳೆದಂತವ್ರಿಗೆ ಅಂದ್ರೆ ಈಗ ತೊಗರಿ ಬೆಳೆದವರಿಗೆ, ಭತ್ತ ಬೆಳೆದವರಿಗೆ, ರಾಗಿ ಬೆಳೆದವರಿಗೆ, ಮೆಕ್ಕೆಜೋಳ, ನೆಲಗಡಲೆ, ಹೆಸರು ಕಾಳು, ಹತ್ತಿ, ಸೋಯಾಬೀನು ಇವುಗಳನ್ನ ಸೇರಿದಂತೆ ಅನೇಕ ಬೆಳೆಗಳಿಗೆ ಈ ಬೆಳೆ ಹಾನಿ ಪರಿಹಾರ ದುಡ್ಡು ಬರ್ತಾ ಇದೆ ಅಂತ. ಸೊ ಆಲ್ರೆಡಿ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಕಲಬುರಗಿ ಆಗಿರ್ಲಿ, ಗದಗ ಜಿಲ್ಲೆ ಆಗಿರ್ಲಿ, ಹಾವೇರಿ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ ಆಗಿರ್ಲಿ, ಬೆಂಗಳೂರು ಗ್ರಾಮಾಂತರಕ್ಕೆ ಆಗಿರ್ಲಿ, ದಕ್ಷಿಣ ಕನ್ನಡಕ್ಕಾಗಿರ್ಲಿ, ಉತ್ತರ ಕನ್ನಡಕ್ಕಾಗಿರ್ಲಿ, ಚಿಕ್ಕಬಳ್ಳಾಪುರ, ಉಡುಪಿ, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ, ದಾವಣಗೆರೆ, ಹಾಸನ, ಅದೇ ರೀತಿಯಾಗಿ ಕೊಡಗು, ಕೋಲಾರ, ರಾಮನಗರ ಈ ಎಲ್ಲ ಜಿಲ್ಲೆಗಳಿಗೆ ಆಲ್ರೆಡಿ ಒಂದನೇ ಹಂತದಲ್ಲಿ ದುಡ್ಡು ಬಂದಿದೆ. ಈ ಒಂದು ಜಿಲ್ಲೆಗಳಲ್ಲಿ ಮತ್ತೆ ಕೆಲವೊಂದಿಷ್ಟು ಫಲಾನುಭವಿಗಳು ಪೆಂಡಿಂಗ್ ಉಳಿದಿರ್ತಾರೆ. ಅಂತಹ ಫಲಾನುಭವಿಗಳಿಗೆ ಇದು ಈಗ ದುಡ್ಡು ಹೋಗ್ತಾ ಇದೆ ಅಂತೆ. ಈ ಜಿಲ್ಲೆಗಳನ್ನ ನಾನು ಹೇಳಿದ್ನಲ್ಲ, ಈ ಜಿಲ್ಲೆಗಳಲ್ಲಿನೇ ಇಂತಿಷ್ಟು ಈ ಜಿಲ್ಲೆಗೆ, ಇಂತಿಷ್ಟು ಈ ಜಿಲ್ಲೆಗೆ, ಅಂದ್ರೆ ಕಲಬುರಗಿಗೆ ಆರ್ನೂರ ಐವತ್ತಾರು ಕೋಟಿ, ಗದಗಕ್ಕೆ ಎರಡ್ನೂರ ನಲವತ್ತೆರಡು ಕೋಟಿ, ಹಾವೇರಿಗೆ ತೊಂಬತ್ತೈದು ಕೋಟಿ, ವಿಜಯಪುರಕ್ಕೆ ತೊಂಬತ್ತೇಳು ಕೋಟಿ, ಧಾರವಾಡಕ್ಕೆ ಇಪ್ಪತ್ಮೂರು ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ ಇಪ್ಪತ್ಮೂರು ಲಕ್ಷ, ಈ ರೀತಿ ಇಂತಿಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ದುಡ್ಡು ಅಂತ ಹೇಳ್ಬಿಟ್ಟು ರಿಲೀಸ್ ಆಗಿದೆ. ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನ ರೈತರಿದ್ದಾರೆ ಅವ್ರಿಗೆ ಹೆಚ್ಚಿನ ದುಡ್ಡು ರಿಲೀಸ್ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಆ ಜಿಲ್ಲೆದವರಿಗೆ ಹೆಚ್ಚಿನ ಫಂಡ್ ರಿಲೀಸ್ ಮಾಡ್ಕೊಟ್ಟಾಗಿದೆ ಕೇಂದ್ರ ಸರ್ಕಾರ ಅಂತ ಹೇಳ್ಬೋದು. ಹೀಗೆ ನಿಮ್ಮ ಬೆಳೆಗಳ ಆಧಾರದ ಮೇಲೆ, ನಿಮ್ಮ ಜಿಲ್ಲೆಗಳಲ್ಲಿ ಎಷ್ಟು ಫಲಾನುಭವಿಗಳು ಇರ್ತೀರಿ ಅದರ ಆಧಾರದ ಮೇಲೆ ದುಡ್ಡು ರಿಲೀಸ್ ಆಗುತ್ತೆ. ಒಟ್ಟಾರೆಯಾಗಿ ನೀವು ಫಲಾನುಭವಿಗಳಿದ್ರೆ ಮುಗಿದೋಯ್ತು, ನಿಮಗೆ ದುಡ್ಡು ಖಂಡಿತವಾಗ್ಲೂ ಬರ ಬರತ್ತೆ. ಬಂದಿದ್ದೆ ಆದ್ರೆ ಕಮೆಂಟ್ ಮಾಡಿ, ಬರದೇ ಇದ್ರೆ ಕಮೆಂಟ್ ಮಾಡಿ ಬಂದಿಲ್ಲ ಅಂತ. ಸೊ ಈಗ ಈಗಿನ ದಿನಗಳಲ್ಲಿ ಜಮಾ ಆಗತ್ತೆ, ಕ್ಲಿಯರ್ ಆಗತ್ತೆ. ಇನ್ನು ರಾಜ್ಯ ಸರ್ಕಾರದ ಕಡೆ ನಾವು ಬರೋಣ. ಇನ್ನು ರಾಜ್ಯ ಸರ್ಕಾರದ ಕಡೆ ಬಿಡ ಬರೋದಾದ್ರೆ ಮೊನ್ನೆನೆ ಒಂದು ಪ್ರೆಸ್ ಮೀಟ್ ನಲ್ಲಿ ಸಿ ಎಂ ಅವರು ಒಂದು ಅಪ್ಡೇಟ್ ಕೊಡ್ತಾರೆ. ನಾವು ಸಾಲ ಮನ್ನಾ ಮಾಡಲ್ಲ ಅಂದ್ರೆ ಪ್ರೆಸ್ದವರು ಕೂಡ ಕ್ವಶನ್ ಕೇಳ್ತಾರೆ, ಸರ್ ಈಗ ಅನೇಕ ಕಡೆ ಹೆಚ್ಚಿನ ಮಳೆಯಿಂದಾಗಿ ಸಾಲ ಮನ್ನಾ, ಈಗ ಬೆಳೆ ಹಾನಿ ಆಗಿದೆ, ಇದರಿಂದ ಸಾಲ ಮನ್ನಾ ಮಾಡ್ತೀರಾ ಅಂತ ಕೇಳಿದಾಗ ಸಾಲ ಮನ್ನಾ ನಾವು ಮಾಡೋದಿಲ್ಲ, ಇದರ ಬದಲಾಗಿ ಬೆಳೆ ಹಾನಿ ಪರಿಹಾರವನ್ನ ಕೊಡುವಂತಹ ವ್ಯವಸ್ಥೆ ಮಾಡಿದ್ವಿ. ಸೊ ಈಗಾಗಲೇ ಜಂಟಿ ಸರ್ವೆ ಕೂಡ ನಾವು ಪ್ರಾರಂಭ ಮಾಡಿದ್ವಿ. ಇನ್ನೂ ಮಳೆ ಆಗ್ತಾ ಇದೆ, ಮಳೆ ಆಗ್ಲಿ. ಸೊ ಎಲ್ಲೆಲ್ಲಿ ಇನ್ನೂ ಮಳೆ ಆಗತ್ತೆ ಅದನ್ನ ಕೂಡ ನಾವು ಸಮೀಕ್ಷೆ ಮಾಡ್ತೀವಿ, ಅಲ್ಲಿ ಕೂಡ ಸರ್ವೆ ಮಾಡ್ತೀವಿ. ಅದರ ಆಧಾರದ ಮೇಲೆ ಯಾವ ರೈತರಿಗೆ ಎಷ್ಟು ದುಡ್ಡು ಕೊಡಬೇಕು ನೋಡಿ, ಅದರ ಆಧಾರದ ಮೇಲೆ ಬೆಳೆ ಹಾನಿ ಪರಿಹಾರವನ್ನ ನಾವು ಬಿಡುಗಡೆ ಮಾಡ್ತೀವಿ. ರೆವಿನ್ಯೂ ಡಿಪಾರ್ಟ್ಮೆಂಟ್ಗೂ ಕೂಡ ನಾವು ಹೇಳಿದೀವಿ, ಇದರ ಬಗ್ಗೆ ಚರ್ಚೆ ನಡೆಯುತ್ತೆ. ಸೊ ಇದ್ರ ಬಗ್ಗೆ ಸಭೆ ಕೂಡ ಕರಿತೀವಿ. ಮತ್ ಸದ್ಯಕ್ಕೆ ಏನ್ ಅಧಿಕಾರಿಗಳು ನಮಗೆ ಒಂದು ಮಾಹಿತಿಯನ್ನ ಕೊಡ್ತಾರೋ ಅದರ ಆಧಾರದ ಮೇಲೆ ನಾವು ಬೆಳೆ ಹಾನಿ ಪರಿಹಾರವನ್ನ ಬಿಡುಗಡೆ ಮಾಡುವಂತದ್ದು ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಸ್ಪಷ್ಟನೆಯ ಮೇರೆಗೆ ಇನ್ಸೂರೆನ್ಸ್ ಆದವರಿಗೆ ಅಷ್ಟೇ ದುಡ್ಡು ಬರತ್ತಾ ಅಂತ ನೀವು ಕೇಳ್ಬೋದು. ಹೌದು, ಇನ್ಸೂರೆನ್ಸ್ ಆದವರಿಗೆ ಅಷ್ಟೇ ಅಲ್ಲ, ಇದರನ್ನ ಇದ್ರನ್ನು ಕೂಡ ಕ್ವಶನ್ ಮಾಧ್ಯಮದವ್ರು ಕೇಳ್ತಾರೆ. ಅಂದ್ರೆ ಇನ್ಸೂರೆನ್ಸ್ ಮಾಡಿಸೋರ್ಗೆ ಅಷ್ಟೇ ಬರತ್ತಾ ಅಥವಾ ಇನ್ಸೂರೆನ್ಸ್ ಮಾಡಿಸದೇ ಇದ್ದವ್ರಿಗೂ ಕೂಡ ಬರತ್ತಾ? ಯಾಕಂದ್ರೆ ಬೆಳೆ ಹಾನಿ ಬಹಳಷ್ಟು ಕಡೆ ಆಗಿದೆ. ಈಗಾಗಲೇ ನೋಡಿದ್ರಿ, ಈ ವರ್ಷದಲ್ಲಿ ನಾಲ್ಕು ಪರ್ಸೆಂಟ್ ಅಷ್ಟು, ಹೋದ ವರ್ಷ ಈ ವರ್ಷ ಕಂಪೇರ್ ಮಾಡಿದ್ರೆ ನಾಲ್ಕು ಪರ್ಸೆಂಟ್ ಅಷ್ಟು ಹೆಚ್ಚಿನ ಮಳೆ ಈ ವರ್ಷದಲ್ಲಿ ಆಗಿದೆ. ಹಾಗಾಗಿ ಹೆಚ್ಚಿನ ಮಳೆಯಿಂದಾಗಿ ಮತ್ತಷ್ಟು ತತ್ತರಿಸಿ ಹೋಗಿರ್ತಕ್ಕಂಥದ್ದು ರೈತರ ಬೆಳೆಗಳು. ಅದರಲ್ಲಿ ಎಷ್ಟೋ ಮನೆಗಳು ಕುಸಿದು ಹೋಗಿದ್ದಾವೆ. ಅದಕ್ಕೂ ಕೂಡ ಏನಾದ್ರೂ ಪರಿಹಾರವನ್ನ ಸರ್ಕಾರ ಒದಗಿಸಬೇಕಾಗಿದೆ. ಅದರಲ್ಲಿ ಆ ಈಗ ಎಲ್ಲೆಲ್ಲಿ ಬೆಳೆ ಹಾನಿ ಆಗಿರತ್ತೆ, ಎಲ್ಲೆಲ್ಲಿ ಪ್ರವಾಹ ಬಂದ್ಬಿಟ್ಟಿರತ್ತೆ, ಅದ್ರ ಎಲ್ಲದ್ರ ಕೂಡ ಕೂಡ ಈಗ ಸರ್ವೆ ನಡೀತಾ ಇದೆ, ಗಮನ ಹರಿಸ್ತಾ ಇದ್ದಾರೆ. ಅದಕ್ಕೆ ಸರಿಯಾದ ಪರಿಹಾರ ಸಿಗತ್ತೆ. ಆದ್ರೆ ಅತಿ ಶೀಘ್ರದಲ್ಲಿ ಸಿಗುವಂತದ್ದು ನಿಮಗೆ ಈಗ ಸದ್ಯಕ್ಕೆ ರಿಲೀಸ್ ಆಗಿಲ್ಲ ರಾಜ್ಯ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ರಿಲೀಸ್ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಸರ್ವೆ ಇನ್ನೂ ಕೂಡ ನಡೀತಾ ಇದೆ. ಸರ್ವೆ ಮುಗಿದ ತಕ್ಷಣ ರೆವಿನ್ಯೂ ಡಿಪಾರ್ಟ್ಮೆಂಟ್ ಜೊತೆಗೆ ಮಾತುಕತೆ ಆಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಮಾಡಲಾಗುವುದು. ಓಕೆನಾ? ಸೊ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡು ಬರುವಂತದ್ದು. ಈಗಾಗಲೇ ಹೆಚ್ಚಿನ ಮಳೆಯಿಂದಾಗಿ ನೋಡಿದ್ರಿ, ಜಲಾಶಯಗಳು, ಕೆನಾಲ್ಗಳು, ಡ್ಯಾಮ್ಗಳು ಯಾವುದೂ ಕೂಡ ಹಾಗೆ ಇಲ್ಲ. ಕೆರೆಗಳು, ಬಾವಿಗಳು ಎಲ್ಲ ತುಂಬಿ ತುಳ್ಕಾಳ್ತವೆ. ಇನ್ನು ಮಳೆ ಆಗಿ ಹೋದ್ರೆ ನಗರ ಪ್ರದೇಶಗಳಲ್ಲಿ ಚರಂಡಿ ಯಾವುದು, ರಸ್ತೆ ಯಾವುದು ಗೊತ್ತಾಗ್ತಾ ಇಲ್ಲ. ಸೊ ಅಂತಹ ಪರಿಸ್ಥಿತಿಗೆ ಈಗ ನಗರ ಪ್ರದೇಶಗಳು ಕೂಡ ಬಂದಿರತಕ್ಕಂಥದ್ದು. ಸೊ ಇದರ ಎಲ್ಲದರ ಬಗ್ಗೆನೂ ಕೂಡ ಆದಷ್ಟು ಸರ್ಕಾರ ಗಮನ ಹರಿಸಿ ಆದಷ್ಟು ಇದರ ಎಲ್ಲದರ ಬಗ್ಗೆನೂ ಕೂಡ ಪರಿಹಾರ ಕೊಡುವಂತಹ ವ್ಯವಸ್ಥೆ ಆದಷ್ಟು ಮಾಡಬೇಕು. ಇನ್ನು ಹಳ್ಳಿಯಲ್ಲಿ ಮನೆಗಳು ಕುಸಿದು ಹೋಗಿದ್ರೆ, ನಗರ ಪ್ರದೇಶಗಳಲ್ಲಿ ಮನೆಗಳು ಕುಸಿದು ಹೋಗಿದ್ರೆ ಆ ಮನೆಗಳನ್ನ ಕಟ್ಟಿಸಿಕೊಡುವಂತಹ ವ್ಯವಸ್ಥೆ ಕೂಡ ಮಾಡಬೇಕು. ಯಾಕಂದ್ರೆ ಸರ್ಕಾರ ಇದೆ ಅಂದ ಬಳಿಕ ಜನರಿಗೋಸ್ಕರನೇ ಇರಬೇಕು. ಜನರಿಗೆ ಒಂದು ಏನ್ ಆಗಿದೆ ತೊಂದರೆ ಅದನ್ನ ಸರಿಪಡಿಸಿ ಕೊಡಬೇಕು. ಅಂದ್ರೆ ಅದಕ್ಕೆ ಎಷ್ಟು ಆಗತ್ತೋ ಅಷ್ಟು ಅವರಿಗೆ ಲಾಭವನ್ನ ಕೊಡುವಂತಹ ಕೆಲಸ ಇಲ್ಲಿ ಸರ್ಕಾರ ಮಾಡಬೇಕಾಗಿದೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಟ್ಟಿದ್ದೀನಿ. ಅತಿ ಶೀಘ್ರದಲ್ಲಿ ಅಂದ್ರೆ ಇನ್ನು ಒಂದು ವಾರದ ಒಳಗಾಗಿನೇ ನಿಮ್ಮ ಖಾತೆಗಳಿಗೆ ಬೆಳೆ ಹಾನಿ ಪರಿಹಾರ ರಾಜ್ಯ ಸರ್ಕಾರದಿಂದನೂ ಬರುತ್ತೆ. ಇಲ್ಲಿ ಇನ್ಸೂರೆನ್ಸ್ ಮಾಡಿಸಿದವರಿಗೆ, ಇನ್ಸೂರೆನ್ಸ್ ಮಾಡಿಸದೇ ಇದ್ದವ್ರಿಗೂ ಕೂಡ ಜಮಾ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಒಂದು ವೇಳೆ ಜಮಾ ಇನ್ಸೂರೆನ್ಸ್ ಮಾಡಿಸದೇ ಇದ್ದವರಿಗೆ ಜಮಾ ಆಗ್ಲಿಲ್ಲ ಅಂದ್ರೆ, ಇನ್ಸೂರೆನ್ಸ್ ಮಾಡಿಸಿದವ್ರಿಗಂತೂ ಜಮಾ ಆಗತ್ತೆ, ಯಾರು ಮಾಡಿಸಿಲ್ಲ ಅವ್ರಿಗೂ ಕೂಡ ದುಡ್ಡು ಜಮಾ ಆಗ್ಲಿಲ್ಲ ಅಂದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಡಬಹುದು. ಅಲ್ಲಿ ಭೇಟಿ ಕೊಟ್ರೆ ಡೆಫಿನೆಟ್ಲಿ ನಿಮಗೆ ಏನಾದ್ರೂ ಒಂದು ಕ್ಲೂ ಕೊಡ್ತಾರೆ. ಅಂದ್ರೆ ದುಡ್ಡೇ ಜಮಾ ಆಗತ್ತೆ ಅಂತ ಹೇಳ್ತಾ ಇಲ್ಲ, ಏನಾದ್ರೂ ಒಂದು ಕ್ಲೂ ಕೊಡಬಹುದು. ಅಲ್ಲಿಂದ ನೀವು ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದು. ಮತ್ತೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ, ಇದು ಬಹಳ ಅತ್ಯವಶ್ಯಕ ಆಗಿದೆ. ಹೌದು, ಇದನ್ನ ನಾನು ಮೊದಲು ತಿಳಿಸ್ಕೊಡ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸದೇ ಇದ್ದವರ ಹೊಲ ಗದ್ದೆಗಳನ್ನ ಸಾಕಷ್ಟು ಜನರು, ಇದು ಬಹಳಷ್ಟು ಕಡೆ ಪ್ರಕರಣ ದಾಖಲೆ ಆಗಿದೆ. ಇದನ್ನ ಕೆ ಒಂದು ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರೇ ಅದನ್ನ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಹಳಷ್ಟು ಕಡೆ ಯಾರದೋ ಆಸ್ತಿಯನ್ನ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗುದು, ಈ ರೀತಿ ಪರಿಸ್ಥಿತಿ ಸಾಕಷ್ಟು ಕಡೆ ಆಗಿರ್ತಕ್ಕಂಥದ್ದು. ಹಾಗಾಗಿ ನಿಮ್ಮ ಆಸ್ತಿನೂ ಕೂಡ ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬಾರ್ದು ಅಂದ್ರೆ ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಆಗೋದು ಅತಿ ಅವಶ್ಯಕ. ಇದರ ಜೊತೆಗೇನೆ ಸಾಕಷ್ಟು ಕಡೆ ನಿಮ್ದು ಬೆಳೆ ಹಾನಿ ಆಗಿರ್ಲಿ, ಬರ ಪರಿಹಾರ ಆಗಿರ್ಲಿ, ಪಿ ಎಂ ಕಿಸಾನ್ ಆಗಿರ್ಲಿ, ಫಸಲ್ ವಿಮಾ ಯೋಜನೆ ಆಗಿರ್ಲಿ, ಇಂತಹ ಸಾಕಷ್ಟು ಸ್ಕೀಮ್ಸ್ ಗಳನ್ನ ನೀವು ಪಡ್ಕೊಳ್ಬೇಕಂದ್ರೆ, ಅಥವಾ ರೈತರಿಗೆ ಸಂಬಂಧಪಟ್ಟಂತ ಯಾವುದೇ ಸಾಲ ಮನ್ನಾ ಆಗ್ತಾ ಇದ್ರೆ, ಅಥವಾ ರೈತರ ಸಂಬಂಧಪಟ್ಟಂತೆ ಸಬ್ಸಿಡಿ ಮುಖಾಂತರ ದುಡ್ಡು ಸಿಗ್ತಾ ಇದ್ರೆ, ಇಂತಹ ಎಲ್ಲ ಯೋಜನೆಗಳನ್ನ ಪಡ್ಕೊಳ್ಬೇಕಂದ್ರೂ ಸಹಿತ ನೀವು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಆಗಿದೆ. ಒಂದು ಕೆಲಸ ಮಾಡಿ, ನಿಮ್ಮ ಆಧಾರ್ ಕಾರ್ಡು, ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಮೊಬೈಲ್ ಸಂಖ್ಯೆಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು. ಅಂತಹ ಒಂದು ಸಂಖ್ಯೆಯನ್ನ ತೆಗೆದುಕೊಂಡು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗೆ ಹೋಗಿ, ಗ್ರಾಮ ಪಂಚಾಯಿತಿಗೆ ಹೋಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ಅವರು ಆ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಕೊಡ್ತಾರೆ. ಅಷ್ಟು ಮಾಡಿ, ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ. ಯಾವ್ದೋ ಆಸ್ತಿ ಇನ್ಯಾವನೋ ಬಂದು ಮಾರಾಟ ಮಾಡೋದು, ಯಾರ್ದೋ ಆಸ್ತಿ ಯಾರೋ ಮಧ್ಯವರ್ಗಿ ಆಗಿ ಇನ್ಯಾವಾಗೋ ಮಾರಾಟ ಮಾಡೋದು ಅಥವಾ ತಾವೇ ಖರೀದಿ ಮಾಡೋದು, ಈ ರೀತಿ ನಡೀತಾ ಇದೆ. ಅದು ಆಗಬಾರ್ದು ಅಂದ್ರೆ ಈ ಕೆಲಸ ಮಾಡ್ಬೇಕು. ಈ ವಿಷಯ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.